ಚಿರತೆ ದಾಳಿಗೆ ಎರಡು ಕರುಗಳು ಬಲಿಯಾಗಿರುವ ಘಟನೆ ತಾಲೂಕಿನ ದೊಡ್ಡಮಗ್ಗೆ ಹೋಬಳಿ ಇಬ್ಬಡಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಗೋಪಾಲರಾಜೇ ಅರಸ್ ಅವರ ಕೊಟ್ಟಿಗೆಗೆ ಶನಿವಾರ ರಾತ್ರಿ ನುಗ್ಗಿರುವ ಚಿರತೆ ಒಂದು ಕರುವನ್ನು ಕೊಂದು ಸ್ಥಳದಲ್ಲೇ ಬಿಟ್ಟು ಇನ್ನೊಂದು ಕರುವನ್ನು ಹೊತ್ತೊಯ್ದಿದೆ. ಎರಡು ಹೆಣ್ಣು ಕರುಗಳಾಗಿದ್ದು ಹೈನುಗಾರಿಕೆಯಿಂದ ಬದುಕು ಕಂಡುಕೊಂಡಿದ್ದ ತಮಗೆ ತೀವ್ರತರದ ನಷ್ಟ ಉಂಟಾಗಿದೆ. ಸೂಕ್ತ ಪರಿಹಾರ ನೀಡುವಂತೆ ಕೃಷಿಕ ಗೋಪಾಲರಾಜೇ ಅರಸ್ ಕೋರಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಚಿರತೆ ಹಿಡಿಯಲು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿ ಅಗತ್ಯ ಪರಿಹಾರ ದೊರಕಿಸುವ ಭರವಸೆ ನೀಡಿದ್ರು.
ಗೋಪಾಲ್ ರಾಜರ್ಸ್ ಅಂತ ವ್ಯಕ್ತಿ, ಈ ವ್ಯಕ್ತಿ ಮನೆದೇ ಕರುವನ್ನ ಒಂದ್ ತಿಂದು ಬಿಟ್ಟು ಇನ್ನೊಂದನ್ನ ಎಳ್ಕೋಗಿದೆ. ಹೆಜ್ಜೆ ಗುರುತೆಲ್ಲ ಇದೆ.
ಹಂಗೆ ತರಿ ತರಿ ಈಗ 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 ಹಾಂ
ಒಂದ್ ಕರ ಎಳ್ಕೋಗಿದೆ, ಇಲ್ಲೊಂದ್ ಕರ ಎಳ್ಕೋಗಿದೆ, ಇದೇ ಎಳ್ಕೋಗಿರೋ ಕರ.
ಹಾಂ ಹಾಂ.
ಇಲ್ಲಿ ಒಂದು ಕರ ಸಾಯಿಸಿ ಅರ್ಧ ತಿಂದೋಗಿದೆ. ಹಾಸನ್ ಡಿಸ್ಟಿಕ್ಕು ದೊಡ್ಡಮಗ್ಗೆ ಹೋಬಳಿ. ಇಲ್ಲಿ ಒಂದು ಚಿರತೆ ಎರಡು ಎರಡು ಕರುಗಳನ್ನ ಒಂದ್ ಕರ ತಿಂದು ಇಲ್ಲೇ ಬಿಟ್ಟು ಇನ್ನೊಂದ್ ಕರ ಎಳ್ಕೋಗಿದೆ.
ಇಬ್ಬಡಿ ಗ್ರಾಮ.
ಇದಕ್ಕೆ ಸೂಕ್ತವಾದ ರೀತಿಯಲ್ಲಿ ಅರಣ್ಯ ಇಲಾಖೆಯವರು ಕಾನೂನು ಕ್ರಮ ತಗೋಬೇಕು. ಆ ವ್ಯಕ್ತಿಗೆ ಅದನ್ನ ಏನ್ ಬರುತ್ತೋ ಅದಕ್ಕೆ ಪರಿಹಾರ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಅವ್ರಿಗೆ ಪರಿಹಾರವನ್ನ ಕೊಡಿಸ್ಬೇಕಾಗಿ ಈ ಮೂಲಕ ತಾಲೂಕು ಆಡಳಿತಕ್ಕೆ ಕೇಳ್ಕೊಳ್ತೀವಿ.
ಮತ್ತು ಪುರ ಪುರ ಪರಿಹಾರ ಕೊಡಿಸ್ಬೇಕು.